ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಪಿ ಯು ಸಿ ಪ್ರಥಮ ವರ್ಷದ ಪದ್ಯಭಾಗ ಹದಿನೈದು ಜೀವಕ್ಕೆ ಇಂಧನ ಒಂದು ಎರಡು ನಾಲ್ಕು ಅಂಕದ ಪ್ರಶ್ನೆ ಉತ್ತರಗಳನ್ನು ಹಾಗೂ ಸಂದರ್ಭ ಸಹಿತ ಸ್ವಾರಸ್ಯವನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಜೀವ ಎಲ್ಲಿ ಅರಳಿದೆ? ಚರಾಚರಗಳಲ್ಲಿ ಜೀವ ಅರಳಿದೆ. ಎರಡು, ಜೀವದ ಸೆಲೆಗಳನ್ನು ಸುಡುತ್ತಿರುವುದು ಯಾವುದು? ಉಳ್ಳವರ ಆಸೆಯ ಬೆಂಕಿ ಗಾಳಿಗಳು ಜೀವದ ಸೆಲೆಗಳನ್ನು ಸುಡುತ್ತಿವೆ. ಮೂರು, ಭೂಮಿಯನ್ನು ಯಾರು ಮಾರಿಕೊಂಡರು? ದನ ದನ ಎನ್ನುವ ದನದ ದಾಹಿಗಳು ಭೂಮಿಯನ್ನು ಮಾರಿಕೊಂಡರು. ನಾಲ್ಕು, ಈ ಭೂಮಿಯನ್ನು ಹೇಗೆ ಕಾಯಬೇಕು? ಜೈವಿಕ ಬೆಳೆಗಳ ಹಸಿರನ್ನು ಹೊದಿಸಿ ಈ ಭೂಮಿಯನ್ನು ಕಾಯಬೇಕು. ಐದು, ಜೀವ ಉಳಿಯುವ ದಾರಿಯು ಯಾವುದು? ಜೈವಿಕ ಇಂಧನ ಬಳಸುವುದೊಂದೇ ಜೀವ ಉಳಿಯುವ ದಾರಿಯಾಗಿದೆ. ಆರು, ಎಂದೂ ಕರಗದ ಮೂಲಧನ ಯಾವುದು? ಜೈವಿಕ ಇಂಧನ ಎಂದೂ ಕರಗದ ಮೂಲಧನವಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಒಡಲೊಳಗೆ ಏನೇನು ಸುಡು ಸೇರಿಕೊಂಡಿವೆ? ಭೂಮಿಯ ಒಡಲೊಳಗೆ ಗಾಳಿ, ನೀರು, ಬೆಂಕಿ ಸೇರಿವೆ. ಎರಡು, ಉಳ್ಳವರ ಆಸೆಯ ಪರಿಣಾಮಗಳೇನು? ಉಳ್ಳವರ ಆಸೆಯ ಬೆಂಕಿ ಗಾಳಿಗಳು ಸುಡುತ್ತಿವೆ. ಜೀವದ ಸೆಲೆಗಳನ್ನು ಬತ್ತಿ ಬರಡಾಗಿ ಒಣಗಿ ಹೋಗುತ್ತಿವೆ. ಮೂರು, ಧನದಾಹದಿಂದ ಉಂಟಾದ ಪರಿಣಾಮಗಳೇನು? ಧನದಾಹದಿಂದ ಭೂಮಿಯನ್ನು ಮಾರಿಕೊಳ್ಳುವುದು ಅಲ್ಲದೆ ಮಹಲಿನ ಬುಡದಲ್ಲಿ ಬಿರುಕುಗಳು ಏಳುವುದು ಇವು ಧನದಾಹದಿಂದ ಉಂಟಾದ ಪರಿಣಾಮಗಳು. ನಾಲ್ಕು, ಭೂಮಿ ಮತ್ತು ಜೀವವನ್ನು ಉಳಿಸುವ ದಾರಿ ಯಾವುದು? ಜೈವಿಕ ಬೆಳೆಗಳ ಹಸಿರನ್ನು ಹೊದಿಸಿ ಈ ಭೂಮಿಯನ್ನು ಕಾಯಬೇಕು. ಜೈವಿಕ ಇಂಧನ ಬಳಸುವುದೊಂದೇ ಭೂಮಿಯ ಉಳಿಸುವ ದಾರಿ. ಸಮತೋಲನದಲ್ಲಿ ಬದುಕುವುದೊಂದೇ ಜೀವ ಉಳಿಸುವ ದಾರಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. ಒಂದು, ಸುಡುತ್ತಿದೆ ಜೀವದ ಸೆಲೆಗಳನ್ನು. ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ಲೇಖಕರಾದ ಬಸವರಾಜ್ ವಂಕುದ ಅವರು ಬರೆದಿರುವ ಕೂಸು ಕಂಡ ಕನಸಿನಲ್ಲಿ ಎಂಬ ಕವನ ಸಂಕಲನದಿಂದ ಜೀವಕ್ಕೆ ಇಂಧನ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಇಂಧನವನ್ನು ಮನಬಂದಂತೆ ಬಳಸುವ ಶ್ರೀಮಂತರು ಉಳ್ಳವರ ದೆಸೆಯಿಂದ ಪ್ರಕೃತಿ ನಾಶವಾಗಿ ಹೋಗುತ್ತಿದೆ. ಮನುಷ್ಯನಿಗೆ ಆಧಾರ ಮೂಲಗಳಾದ ಪ್ರಕೃತಿ, ಗಾಳಿ, ನೀರು ಎಲ್ಲವೂ ಒಣಗಿ ಹೋಗಿ ಸುನಾಮಿಯಂತಹ ಪ್ರಕೃತಿ ವಿಕೋಪಗಳು ಸಂಭವಿಸುತ್ತಿವೆ ಎಂದು ಕವಿಯು ವಿವರಿಸುವ ಮಾತುಗಳು ಸಂದರ್ಭವಾಗಿವೆ.
ಸ್ವಾರಸ್ಯ: ಮನುಷ್ಯನಿಗೆ ಇಂಧನವು ಇವತ್ತು ಜೀವದ್ರವ್ಯವಾಗಿದೆ, ಜೀವದ ಆಸರೆಯಾಗಿದೆ. ಇಂಧನವಿಲ್ಲದೆ ಮನುಷ್ಯ ಬಾಳಲು ಸಾಧ್ಯವೇ ಇಲ್ಲ. ಭೂಮಿಯ ಮೇಲಿನ ಮನುಷ್ಯ ತನ್ನ ದಿನನಿತ್ಯದ ಎಲ್ಲ ಚಟುವಟಿಕೆಗಳಿಗೆ ಇಂಧನದ ಮೇಲೆ ಅವಲಂಬಿತನಾಗಿದ್ದಾನೆ. ಆದರೆ ಸ್ವಾರ್ಥಪರ ಶ್ರೀಮಂತ ಜನ ತಮ್ಮ ಸ್ವಾರ್ಥ ಸಾಧನೆಗೆ ಈ ಜೀವಸೆಲೆಗಳನ್ನು ಮನಬಂದಂತೆ ಬಳಸಿ ನಾಶಗೊಳಿಸುತ್ತಿದ್ದಾರೆ. ಇದರ ಪರಿಣಾಮವಾಗಿ ಜೀವಸೆಲೆಗಳು ಬತ್ತಿ ಬರಡಾಗಿ ಹೋಗಿವೆ ಎಂಬ ಕವಿಯ ಮಾತುಗಳು ಸ್ವಾರಸ್ಯಪೂರ್ಣವಾಗಿವೆ. ಎರಡು. ಕೇಳಲು ಮಾರಿಯ ಸದ್ದನ್ನು. ಆಯ್ಕೆ ಮೇಲಿನಂತೆ. ಸಂದರ್ಭ: ಮನಬಂದಂತೆ ಇಂಧನವನ್ನು ಬಳಸಿ ಭೂಮಿಯನ್ನು ಬರಡು ಮಾಡುತ್ತಿರುವ ಶ್ರೀಮಂತ ಅಥವಾ ಉಳ್ಳವರು ಭೂಮಿಯ ನಾಶದ ಕುರಿತು ಚಿಂತಿಸುತ್ತಿಲ್ಲ. ತಮ್ಮ ಸ್ವಾರ್ಥಕ್ಕಾಗಿ ಭೂಮಿಯನ್ನು ಮಾರಿಕೊಂಡರು. ಕೊನೆಗೊಂದು ದಿನ ಆ ಭೂಮಿಗೆ ಒದಗಿದ ಅಪಾಯವನ್ನು ಗಮನಿಸದೆ ಮೈಮರೆತು ಕುಳಿತರು ಎಂಬ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಶ್ರೀಮಂತರು ಧನ ಧನ ಎನ್ನುವ ಧನದಾಹಿಗಳಾಗಿದ್ದಾರೆ. ಅವರು ವ್ಯಾಪಾರ ಮಾಡಲಿಕ್ಕೆ ಭೂಮಿಯ ಮೇಲಿನ ಯಾವ ಸಂಪತ್ತೂ ಸಾಲುತ್ತಿಲ್ಲ. ಹಣದ ಆಸೆಗಾಗಿ ಭೂಮಿಯನ್ನು ಮಾರಿಕೊಂಡರು. ಇದಕ್ಕೆ ಇಂಧನಕ್ಕೆ ಉಪಯುಕ್ತವಾದ ಜೈವಿಕ ಬೆಳೆಗಳ ನಾಶವಾಯಿತು. ಇಂಧನ ಬರಿದಾಗುವುದರಿಂದ ದುರಂತ ಅಪರಾಧ ಅಪರ ಅಪಾರವಾಗುವುದು. ಇಂಧನ ಇಲ್ಲದಿದ್ದರೆ ಮಾನವನ ಬ ಬಯಕೆ ನಶ್ವರ. ಆದರೆ ಮುಂಬರುವ ಈ ಮಾರಿಯನ್ನು ಯಾರೂ ಕೇಳಲಾರರು. ಇಂಧನ ಉತ್ಪಾದನೆಯನ್ನು ಕುರಿತು, ಅದನ್ನು ಉಳಿಸಿ ಬೆಳೆಸುವುದನ್ನು ಕುರಿತು ಚಿಂತಿಸಲಾರರು ಎಂಬ ಕವಿಯ ಮಾತುಗಳು ಸ್ವಾರಸ್ಯವಾಗಿವೆ. ಮೂರು. ಧನವಿದ್ದರೂ ಇಂಧನ ಬೇಕಲ್ಲವೇ? ಆಯ್ಕೆ ಮೇಲಿನಂತೆ. ಸಂದರ್ಭ: ಹಣದ ಬಳಕೆಯಿಂದ ಭೂಮಿಯ ಮೇಲಿನ ಸಂಪತ್ತನ್ನು ಮನಬಂದಂತೆ ಬಳಸುತ್ತಿರುವ ಧನ ಧನ ಎನ್ನುವ ಧನದಾಹಿಗಳಿಗೆ ಇಂಧನ ಕೊನೆಗೊಂದು ದಿನ ಮುಗಿದು ಹೋಗಿ ಭೂಮಿ ಬರಡಾಗಿ ನಿಂತಾಗ ಹಣ ಇದ್ದರೂ ಬಳಕೆಗೆ ಇಂಧನ ಇಲ್ಲದಿದ್ದರೆ ಮುಂದೇನು ಗತಿ ಎಂಬ ಮಾತು ಸಂದರ್ಭವಾಗಿದೆ. ಸ್ವಾರಸ್ಯ: ಮಾನವನಿಗೆ ಮಾರಾಟಕ್ಕೆ ಭೂಮಿ ಸಾಲುತ್ತಿಲ್ಲ. ಇಂಧನಕ್ಕಿಂತ ಆತನಿಗೆ ಧನವೇ ಮುಖ್ಯವಾಗಿದೆ. ಧನಕ್ಕಿಂತ ಇಂಧನ ಬಹುಮುಖ್ಯ ಎನ್ನುವುದು ಮರೆತಿದ್ದಾನೆ. ಇಂಧನ ಇಲ್ಲದಿದ್ದರೆ ಜೀವನವೇ ಇಲ್ಲ. ಎಲ್ಲವೂ ನಶ್ವರ. ಹಣವಿದ್ದರೂ ಇಂಧನ ಬೇಕಲ್ಲವೇ? ಧನ ಇಂಧನವಾದೀತೆ ಎಂಬ ಕವಿಯ ಮಾತುಗಳು ಸ್ವಾರಸ್ಯವಾಗಿದೆ. ನಾಲ್ಕು. ಜೈವಿಕ ಇಂಧನ ಜೀವಕ್ಕೆ ಇಂಧನ. ಆಯ್ಕೆ ಮೇಲಿನಂತೆ. ಸಂದರ್ಭ: ಭೂಮಿಗೆ ಜೈವಿಕ ಬೆಳೆಗಳನ್ನು ಬೆಳೆಸಿ ಹಸಿರನ್ನು ಕಾಯಬೇಕು. ಭೂಮಿಯನ್ನು ಉಳಿಸುವ ದಾರಿ ಅಂದರೆ ಜೈವಿಕ ಇಂಧನವನ್ನು ಬಳಸುವ ಒಂದೇ ದಾರಿ. ಅದರೊಂದಿಗೆ ಸಮತೋಲನದಿಂದ ಬದುಕಬೇಕು. ಏಕೆಂದರೆ ಜೈವಿಕ ಇಂಧನವೆಂದರೆ ಅದು ಜೀವಕ್ಕೆ ಇಂಧನ ಎಂದು ಅರ್ಥ ಎಂದು ಕವಿಗಳು ಹೇಳುವ ಮಾತುಗಳು ಸಂದರ್ಭವಾಗಿದೆ. ಸ್ವಾರಸ್ಯ: ಇಂಧನದ ಉತ್ಪಾದನೆಗೆ ಜೈವಿಕ ಬೆಳೆಗಳು ಅತ್ಯಗತ್ಯ. ಆದ್ದರಿಂದ ಜೈವಿಕ ಬೆಳೆಗಳನ್ನು ಬೆಳೆದು ಈ ಭೂಮಿಯನ್ನು ಕಾಯಬೇಕು. ಏಕೆಂದರೆ ಜೈವಿಕ ಇಂಧನವು ಎಂದೂ ಕರಗದ ಮೂಲಧನ. ಅದನ್ನು ಬರಡು ಬಂಗಾರ, ಹಸಿರು ಹೊನ್ನ ಎಂದು ಕರೆಯಲಾಗಿದೆ.
ಈ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಒಂದು. ಉಳ್ಳವರ ಸ್ವಾರ್ಥ ಭೂಮಿ ಮತ್ತು ಇಂಧನವನ್ನು ಹೇಗೆ ನಾಶಗೈದಿದೆ ವಿವರಿಸಿ. ಉಳ್ಳವರ ಸ್ವಾರ್ಥವು ಭೂಮಿ ಮತ್ತು ಇಂಧನವನ್ನು ಸಂಪೂರ್ಣವಾಗಿ ನಾಶ ಮಾಡಿದೆ. ಉಳ್ಳವರು ಭೂಮಿಯನ್ನೇ ಮಾರಿಕೊಂಡಿದ್ದಾರೆ. ಜೈವಿಕ ಬೆಳೆಗಳು ಬೆಳೆಯಬೇಕಾದ ಜಾಗದಲ್ಲಿ ಮಹಲುಗಳು ಬೆಳೆದು ನಿಂತಿವೆ. ಅವುಗಳ ಬುಡದಲ್ಲಿ ಬಿರುಕು ಬಿಟ್ಟರೂ ಭೂಮಿಯ ಬಗ್ಗೆ ಅವರಿಗೆ ಸ್ವಲ್ಪವೂ ಕಾಳಜಿಯೇ ಇಲ್ಲ. ಉಳ್ಳವರ ಸ್ವಾರ್ಥವು ಇಂಧನದ ಜೀವಸೆಲೆಗಳನ್ನು ಸುಡುತ್ತಿದೆ, ಕರುಣೆಯ ಜಲಗಳನ್ನು ಹೀರುತ್ತಿವೆ. ಇವರಿಂದ ಭೂಮಿ ಬರಡಾಗಿ ಹೋಗುತ್ತಿದೆ. ಎರಡು. ಭೂಮಿಯ ಹಸಿರನ್ನು ಉಳಿಸಿ ಜೈವಿಕ ಇಂಧನ ಬಳಸುವ ಕವಿಯ ಆಶಯವನ್ನು ವಿವರಿಸಿ. ಜೀವಕ್ಕೆ ಪ್ರತಿಕ್ಷಣ ಬದುಕಲು ಇಂಧನಗಳು ಅತ್ಯವಶ್ಯಕ. ಜೈವಿಕ ಬೆಳೆಗಳ ಹಸಿರನ್ನು ಹೊದಿಸಿ ಭೂಮಿಯನ್ನು ಕಾಯಬೇಕು. ಜೈವಿಕ ಇಂಧನ ಬಳಸುವುದೊಂದೇ ಭೂಮಿಯನ್ನು ಉಳಿಸುವ ದಾರಿ. ಹಾಗೆ ಸಮತೋಲನದಲ್ಲಿ ಬದುಕುವುದೊಂದೇ ಜೀವ ಉಳಿಸುವ ದಾರಿ. ಅಂದರೆ ಭೂಮಿಯು ಸದಾ ಹಸಿರಾಗಿದ್ದರೆ ಇಂಧನದ ಯಾವ ತೊಂದರೆಯೂ ಬರುವುದಿಲ್ಲ. ಜೀವಕ್ಕೆ ಪ್ರತಿಕ್ಷಣ ಬದುಕಲು ಇಂಧನ ಬೇಕಾದುದರಿಂದ ಭೂಮಿಯನ್ನು ಸದಾ ಕಾಯಬೇಕಾದದ್ದು ಪ್ರತಿಯೊಬ್ಬ ಮಾನವರ ಕರ್ತವ್ಯವಾಗಿದೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.